Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಮತ್ತೆ ನೀರು ಮತ್ತೆ ಹೇಗೆ ಮಾಡ್ತಾರೆ ಜೀವನ?
ಮಂದಿ ಮನೆಗಳು ಉದ್ದಕ್ಕೆ ಹೋಗ್ಬೇಕು ಸರ್.
ಹ್ಮ್
ಅಲ್ಲಿ ಆದ್ರೆ ತೊಗೊಂಬರ್ಬೇಕು, ಇಲ್ಲಂದ್ರೆ ಇಲ್ಲ.
ಹ್ಮ್
ನಮ್ಮಂಥವ್ರ ಕೈಲೇ ನೀರು ಬರೋದು ಆಗೋದಿಲ್ಲ.
ಹ್ಮ್
ದೂರ್ಲಿದ್ದ ತೊಗೊಂಬರ್ಬೇಕಂತ ಗಂಡು ಗಂಡು ಹುಡುಗರಿದ್ದವರು ಗಾಡಿ ತೊಗೊಂಡು ಹೋಗ್ತಾರೆ, ಸೈಕಲ್ ತೊಗೊಂಡು ಹೋಗ್ತಾರೆ, ಅದು ತೊಗೊಂಬರ್ತಾರೆ, ಇದು ತೊಗೊಂಬರ್ತಾರೆ, ಎಲ್ಲ ತೊಗೊಂಬರ್ತಾರೆ. ಫಿಲ್ಟರ್ ನೀರು ತೊರ್ಗೊ ತೊಗೊಂಬರ್ಬೇಕು ಅಂತಂದ್ರೆ ನಮ್ಮಿಂದ ಆಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಬಡವರು, ನೂರು ರೂಪಾಯಿ ದುಡಿಬೇಕು, ಅದ್ರಕ್ಕ ಇಪ್ಪತ್ತು ಮೂವತ್ತು ರೂಪಾಯಿ ಫಿಲ್ಟರ್ ನೀರಿಗೆ ಬೇಕು. ಉಳಿಯೋದು ಎಪ್ಪತ್ತು ರೂಪಾಯಿ ದುಡ್ಡು. ಎಪ್ಪತ್ತು ರೂಪಾಯಿ ದುಡ್ಡಿನಾಗ ನಾವು ಅಕ್ಕಿ ಎಷ್ಟು ತೊಗೋಬೇಕು, ಬ್ಯಾಳೆ ಎಷ್ಟು ತೊಗೋಬೇಕು, ಖಾರ, ಉಪ್ಪು, ಎಣ್ಣೆ, ಅದ್ರಾಗ ಎಲ್ಲೂ ನಾವು ಅದರಿಂದ ನಾವು ಉಪ್ ಉಪ್ ಉಪಜೀವನ ನಾವು ಎಲ್ಲೇ ತನಕ ಮಾಡಬೇಕು. ನಮ್ಗೆ ನೀರಿಂದು ದೊಡ್ಡ ಪ್ರಾಬ್ಲಮ್ ಅದ, ನಮ್ಗೆ ನೀರು ಬೇಕು.
ಅಲ್ಲಮ್ಮ, ಇಲ್ಲಿ ಈಗ ಏನಂದ್ರೆ ಮಾನವಿಯಲ್ಲಿ ಕೆರೆ ಇದೆ, ಯಾಕೆ ನೀರು ಬರ್ತಾ ಇಲ್ಲ ಜನಗಳಿಗೆ?
ಮಾನವಲ್ಲಿ ಕೆರೆ ಐತಂದ್ರೆ ಅದು ಬೆಳಗುಂಪೇಟೆ ಆಯ್ತು ಸರ್, ಸಬ್ಜಲ್ಲಿ ವಾಡಿ ಅದು.
ಹ್ಮ್ ಹ್ಮ್
ಅದಕ್ಕೆ ನಮ್ಗೆ ಭಾರಿ ದೂರ ಆಯಿತು.
ಹ್ಮ್
ನಮ್ಗೆ ಅದು ನಮ್ಗೆ ಸ
ಅಲ್ಲಮ್ಮ, ನೀರಿದೆ, ಇಪ್ಪತ್ನಾಲ್ಕು ಗಂಟೆ ನೀರು ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾರೆ, ಇಲ್ಲಿ ಎಮ್ ಎಲ್ ಎ ಹೇಳ್ತಾರ, ಸಚಿವರು ಹೇಳ್ತಾರ, ಅಧಿಕಾರಿಗಳು ಹೇಳ್ತಾರೆ, ಮತ್ತೆ ಎಲ್ಲಿಗೆ ಹೋಯ್ತಿದೆಯಲ್ಲ?
ಅವ್ರು ಯಾರು ಕೊಟ್ಟಿಲ್ಲ ಸರ್.
ಹಾ ಹಾ
ಹೇಳ್ತಾರ ಹೇಳ್ತಾರ ನಾನು ಮಾಡ್ತೀನಿ, ನೀನು ಮಾಡ್ತೀನಿ, ಬರ್ತದ, ಇವಾಗ ಬರ್ತದ, ಅವಾಗ ಬರ್ತದ, ನಾವು ನಿಮ್ಮಿಂದ ಇದ್ದೀವಿ, ನಿಮ್ಗೆ ಏನು ಪ್ರಾಬ್ಲಮ್ ಇಲ್ಲ, ನಿಮಗೆಲ್ಲ ಪ್ರಾಬ್ಲಮ್ ಆಯ್ತು ಯಾಕಿಲ್ಲ, ಎಲ್ಲ ಅಷ್ಟು ಸೌಲಭ್ಯ ಮಾಡ್ತೀವಿ ನಾವು ಅಂತ ಅವರೆಲ್ಲ ಹೇಳ್ತಾರೆ ಹೊರ್ತು ಒಬ್ಬರು ನಮ್ಗೆ ಸೌಲಭ್ಯ ಏನು ಮಾಡಿಲ್ಲ.
ಹ್ಮ್ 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 ಅಂದ್ರೆ ಈಗ ಬಡವ್ರನ್ನ ಕಷ್ಟ ಕೇಳೋರು ಯಾರಿಲ್ಲ ಇಲ್ಲಿ?
ಯಾರು ನಮ್ಮ ಗೋಳು ಕೇಳೋರೇ ಇಲ್ಲ.
ಹಾ, ಮತ್ತೆ ಹೆಂಗಮ್ಮ ನಿಮ್ ಜೀವನ, ನಿಮ್ ದಿಕ್ಕು ಯಾರು?
ನಮ್ಮ ನಮ್ಮ ಜೀವನ ನಮ್ಮ ಜೀವನ ನಮ್ದು ನರಕ ಅನುಭವಿಸ್ತೀವಿ ನಾವು.
ಮತ್ತೆ ಮತ ಹಾಕುವಾಗ ಕೇಳಕ್ ಬರ್ತಾರಲ್ಲ ಅವಾಗ.
ಮತ ಹಾಕೋ ಕಾಲಕ್ಕೆ ಏನಂತ ಹೇಳ್ತಾರೆ ಸರ್, ಪರವಾಗಿಲ್ಲ ನಿಮಗೆ ನಾವು ದುಡ್ಡು ಕಾಸು ಮಾಡ್ತೀವಿ, ಪೈಲ್ ರೊಕ್ಕ ಮಾಡ್ತೀವಿ, ವಜೀಫ್ ಮಾಡ್ತೀವಿ, ಆ ದುಡ್ಡು ಕೊಡ್ತೀವಿ, ಈ ದುಡ್ಡು ಕೊಡ್ತೀವಿ, ತಿಂಗ್ಳಿಗೆ ಇಷ್ಟು ಮಾಡ್ತೀವಿ, ಮತ್ತು ಕರೆಂಟ್ ಫ್ರೀ, ಅದು ಫ್ರೀ, ಭತ್ತ ಫ್ರೀ, ಇದು ಕೂಪನ್ ಅಂತ ಹಾಕ್ತಾರೆ, ರೇಷನ್ ಅಂತ ಹಾಕ್ತಾರಲ್ರಿ, ಒಬ್ಬೊಬ್ರಿಗೆ ಹದಿನೈದು ಕೆ ಜಿ ಅಂತ ಇರ್ತದೆ.
ಹ್ಮ್
ಈಗ ಅದ್ರ ಅದ್ರಾಗ ಏನದ ಅಂತಂದರೆ ಒಂಬತ್ತು ಕೆ ಜಿ
ಅಲ್ಲಮ್ಮ, ಏನಂತಂದ್ರೆ ನೀರಿನ ನೀರಿನ ಸಮಸ್ಯೆ ಇಷ್ಟು ಅಂತ ಹೇಳ್ತಾರ ಅಂದ್ಮೇಲೆ ನಿಮಗೆ ಪರಿಸ್ಥಿತಿನ ನಿಭಾಯಿಸೋರು ಯಾರಿಲ್ಲ ಇಲ್ಲಿ ಮಾನವಲ್ಲಿ.
ಮಾನ್ಯವಾಗಿ ನಮ್ಮ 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 ಪೂರ್ತಿಯಾಗ ಮಾತ್ರ ಯಾರಿಲ್ಲ ಸರ್.
ಮತ್ತೆ ಏನ್ ಸಮಸ್ಯೆ ಏನಾಗಿದೆ ಸರ್?
ಸರ್, ನೀರಿನ ಸಮಸ್ಯೆ ಸರ್.
ಹಾ, ಎಷ್ಟು ವರ್ಷದ ಸಮಸ್ಯೆ ಇದೆ?
ಸರ್, ನನಗೆ ಈಗ ಮೂವತ್ತೆಂಟು ವರ್ಷ ಸರ್.
ಹಾ
ಮೂವತ್ತೆಂಟು ವರ್ಷದಾಗ ಹದಿಮೂರು ವರ್ಷದಾಗಲಿದ್ದ ನೀರು ಹೊರ್ತು ಸೈಕಲ್ ಮೇಲೆ ಹೊಡಿತೀನಿ ಸರ್.
ಹಾ
ಹದಿಮೂರು ವರ್ಷದ ಹಿಂದೆ ಆದ್ಮೇಲೆ ತರ ಇದು ಈಗಲೂ ಸೈಕಲ್ ಮೇಲೆ ತರ್ತಾ ಇದ್ವಿ, ಗಾಡಿ ಮೇಲೆ ತರ್ತಾ ಇದ್ವಿ ನೀರು.
ಯಾಕೆ ಅದು ಆ ರೀತಿ ಸಮಸ್ಯೆ?
ಆ ಏರಿಯಾದಲ್ಲಿ ಸಮಸ್ಯೆ ಅಂದರೆ ಇವತ್ತಲ್ಲ ಸರ್, ಮೂವತ್ತೆಂಟು ವರ್ಷದಿಂದ ನೋಡ್ತಾ ಇದೀವಿ.
ಹ್ಮ್
ಹಾಂ, ಅದು ನೀರಿಂದ ಇವತ್ತಂದ್ರಲ್ಲ, ಅವಾಗ ಹೋದಾಗ ಆಫೀಸರ್ಗಳದ್ದು ಮುನ್ಸಿಪಾಲ್ಟಿ ಕಂಪ್ಲೇಂಟ್ ಕೊಡೋಕೆ ಹೋದಾಗ ಬರ್ತಾವ ಬರ್ತಾವ ಅಂತ ಆಶ್ವಾಸನೆ ಕೊಡ್ತಾರೆ ಹೊರತು ಅಲ್ಲಿ ಏರಿಯಾಕ್ಕೆ ಯಾರು ಒಬ್ಬರು ಕಾಲಿಡ್ತಾ ಇಲ್ಲ.
ಹ್ಮ್ ಮತ್ತೆ ಕೆರೆ ಇದೆ, ನೀರು ಶುದ್ಧೀಕರಣ ಘಟಕ ನೀರು ಕೊಡು.
ಕೆರೆ ಇದೆ ಸರ್, ಯಾರಿಗಿದೆ ಕೆರೆ?
ಹಾ,
ರಾಜಕಾರಣಿಗಳಿಗೆ ಇದೆ ಕೆರೆ, ನಮ್ಮಂಥ ಬಡವರಿಗೆ ಯಾರಿಗಿಲ್ಲ ಕೆರೆ.
ಯಾರ ರಾಜಕಾರಣಿಗಳಂದ್ರೆ?
ಇದು ಕ ಇವ್ರು sir M L A M P ಮಾಜಿ ಅವ್ರಿಗೆಲ್ಲ ನೀರಿದೆ.
ಹಾ, ಯಾಕ
ಅವ್ರಿಗೆ ನೀರೆಲ್ಲ ಸೌಕರ್ಯ ಇದೆ ಸರ್ ಅವರಿಗೆ.
ಬಡವ್ರಿಗೆ?
ಬಡವ್ರು ಏನು ಮಾಡ್ಬೇಕು? ಸಾಯ್ಬೇಕು ಸರ್, ಸಾಯ್ಬೇಕು ನೀರಿಲ್ದ.
ಹಾ, ಮತ್ತೆ ಹೆಂಗ್ರಿ ಹಿಂಗಾದ್ರೆ ಹೆಂಗ? ಏನ್ರಿ ಇದು ಮಾನ್ವಿ ದಿವಾಳಿ?
ಅದು ಅದು ಕೇಳೋಕ್ಕೆ ಸರ್ ಇಲ್ಲಿ ಬಂದಿರೋದು ನಾವೀಗ, ಅದು ಕೇಳೋಕ್ಕೆ ಬಂದಿರೋದು
ಹಾ, ಅಲ್ಲ ಮತ್ತೆ ಕೇಳಕ್ ನೀವು ಬೀದಿಗೆ ಬರ್ತಾರ ಅಂದ್ರೆ ಏನು ಸರ್ ಇದು?
ಸರ್. ಬಿ ಬೀದಿಗೆ ಬಂದ್ರೂ ಅವ್ರು ನಮ್ಮನ್ನ ಕೇರ್ ಕೇರ್ ಮಾಡ್ಲಾರ್ದ ಅದು ಹಂಗೆ ಹೋಗ್ತಾ ಇದ್ದಾರೆ ಸರ್ ಅವರು, ಈ ರಾಜಕಾರಣಿಗಳು.
ಯಾರು? ಹಾ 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 ಅಲ್ಲ ಸರ್, ಹಿಂಗಾಗಿ ನೀವು ಬೀದಿಗೆ ಬರ್ತಾರ ಅಂದ್ರೆ ನಿಮ್ಮ ಕಷ್ಟ, ನಿಮ್ಮ ದಿಕ್ಕು ಯಾರು?
ಹಾಂ, ರಾಜಕಾರಣಿಗಳು ಸರ್. ನಾವು ಬೀದಿಗೆ ಬಂದ್ರೆ ಪರವಾಗಿಲ್ಲ ಸರ್, ನಮ್ಮ ಹನ್ನೆರಡು ಹದಿಮೂರು ವರ್ಷದ ಮಕ್ಕಳಿಗೆ ತ ಬೀದಿಗೆ ತಗೊಂಡು ಹೋಗ್ತಾ ಇದ್ದಾರೆ ಪಕ್ಕದ ಏರಿಯಾಕ್ಕೆ.
ಹಾ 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 ಹಾ
ಹಾಂ, ಹನ್ನೆರಡು ಹದಿಮೂರು ವರ್ಷ ಹುಡುಗರು, ಹೆಣ್ಣು ಹುಡುಗರು ತಮ್ಮ ಮಕ್ಕಳು ಇದೇ ಥರ ಕಳಿಸ್ತಾರ?
ಯಾರು
ರಾಜ ಯಾರೇ ಆಗಲಿ ದುಡ್ಡಿರೋರು ರಾಜಕಾರಣಿಗಳು ಸರ್.
ಯಾರು? ಹಾಂ
ಹಾಂ, ಆ ಥರ ತಮ್ಮ ಮಕ್ಕಳನ್ನ ಕಳಿಸಿ ಸರ್, ಗೊತ್ತಾಗುತ್ತೆ ಅವ್ರಿಗೆ.
ಹಾಂ
ಹಾಂ, ನಮ್ಮ ಮಕ್ಕಳು ನಿನ್ನೆ ಪಕ್ಕದ ಮನೆಗೆ ಹೋದೆ, ಇಲ್ಲ ನೀರಿಲ್ಲ, ಮುಂದಕ್ಕೆ ಹೋಗಂತ ಹೇಳ್ತಾರೆ.
ಹ್ಞೂ ಅಂದ್ರೆ ದುಡ್ಡು ತುಂಬ ತೊಂದರೆ ಆಗಿದೆ ನಿಮಗೆ.
ಹ್ಞೂ ತುಂಬ ತೊಂದರೆ ಇಲ್ಲ ಸರ್. ಅದು ಪೈಪ್ ಒಡೆದೋಗಿದೆ, ಪೈಪ್ ಲೈನ್, ಅದ್ರ ಗಟ್ರ ನೀರು ಹೋಗ್ತಾ ಇದ್ದೇವೆ.
ಹ್ಞೂ
ಅದ್ರ ಅದು ಸ್ವಲ್ಪ ನೀರು ಸೇರಿ ಹೋಗ್ತಾ ಇದ್ದಾವೆ ಅದ್ರ ಗಟ್ರ ನೀರು.
ಹ್ಞೂ ಹ್ಞೂ ಮತ್ತೆ ಹಿಂಗಾದ್ರೆ ಹೆಂಗೆ ಸರ್ ಮತ್ತೆ ಪರಿಸ್ಥಿತಿ ಏನು?
ಅದನ್ನ ಕೇಳೋರು ಇಲ್ಲ. ಹ್ಞೂ ಕುಡಿ ಹೇಳಿ ಅದಕ್ಕೆ ಸಾಕಾಗಿ ಇಲ್ಲಿ ಬಂದಿದ್ದೀವಿ ಸರ್.
ನೀರಿನ ಸಮಸ್ಯೆ, ಕರೆಂಟ್ ಸಮಸ್ಯೆ, ಮಳೆ ಬಂದರೆ ಗಟರ್ ಅಂತೂ ಹೇಳ್ಬಾರ್ದು, ಆ ಪರಿಸ್ಥಿತಿ ಇದೆ.
ಹ್ಞೂ ಹ್ಞೂ
ಹೇಳೋರಿಲ್ಲ ಕೇಳೋರಿಲ್ಲ ಓಣ್ಯಾಗ. ಈಗ ನೀರು ಕೇಳಕ್ಕೆ ಹೋದ್ರೆ ನೀರು ಸರಿಯಾಗಿ ಬಿಡ್ತಾ ಇಲ್ಲ. ಅಸಲು ಹದಿನೈದು ದಿನ ಆಯಿತು ನಾವು ನೀರಿನ ಟ್ಯಾಂಕ್ ತರ್ಸ್ಕೊಂಡು ರೊಕ್ಕ ಕೊಟ್ಟು ತರ್ಸ್ಕೊಂಡು ಹಾಕ್ಸಕತ್ತೀವಿ ನೀರು.
ಹ್ಞೂ ಹ್ಞೂ
ಆದರೂ ಮುನ್ಸಿಪಾಲ್ಟಿ ಹತ್ರ ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲ ಹೋದ್ರೂ ಕೇಳ್ತಾ ಇಲ್ಲ ಯಾರು.
ಹ್ಞೂ
ಈ ಎಮ್ ಎಲ್ ಎ ಕೂಡ ಏನು ಕೆಲ್ಸಕ್ಕೆ ಬರಲಾರ್ದ ಎಮ್ ಎಲ್ ಎ ಸರ್ ಮಾನ್ವಿಯಲ್ಲಿ ಹಂಪಯ್ಯ ನಾಯ್ಕ ಅಂತ ಹೇಳಿ.
ಯಾರು ಸರ್? ಯಾಕೆ ಏನದು?
ಏನು ಕೆಲಸನೇ ಇಲ್ಲ ಸರ್. ಗೆದ್ದಲ್ಲಿದ್ದ ಅವ್ರ ಮುಖನೇ ನೋಡಿಲ್ಲ. ಗೆದ್ದ ಹೊತ್ನ್ಯಾಗ ನೋಡಿದ್ವಿ, ಅವ್ರು ಸ್ಟಾರ್ಟಿಂಗ್ ನೋಡಿದ್ವಿ ಓಟಿ ಆಗತ್ನಾಗ.
ಹ್ಞೂ
ಆಮೇಲೆ ಅವ್ರು ಎಲ್ಲಾರು ಏನು ದೇವ್ರಿಗೆ ಗೊತ್ತು, ದೇವ್ರಿಗೆ ಕಾಣಕತ್ತೇನಿಲ್ಲ, ಅದು ಗೊತ್ತಾಗೋದು ನಮ್ಗೆ.
ಯಾಕ?
ಯಾಕಂದರೆ ಶಿವಕ್ಕೆ ಗೊತ್ತು ಸರ್, ನಮಗೆ ಓಟಾಗಿ ಕುಂತ್ಬಿಟ್ಟಿವಿ ಕಲ್ಲಾಗಿ ನಾವು.
ಹ್ಞೂ
ಈಗ ನಮ್ಮ ಮಿನಿಸ್ಟರ್ ಆಗ್ಯಾರ, ಅವ್ರ ಕಡೆಯಿಂದ ನಾವು ಆಶ್ವಾಸನೆ ಇಟ್ಟಿದ್ದೀವಿ, ಅದು ಕೂಡ ಏನಿಲ್ಲ, ಜೀರೋ ಪರ್ಸೆಂಟ್ ನಮ್ಮದು ಓನ್ ಏರಿಯಾಕ ಎನ್ ಎಸ್ ಬೋಸರಾಜ್ ಸಾಬ್ರು.
ಯಾರು ಸರ್? ಹ್ಞೂ ಮತ್ತೆ ಆ, ಕೆ- ಕೆರೆ ಇದೆ ಅಂತ ಹೇಳ್ತಾ ಇದ್ದಾರೆ, ಇದೆ.
ಕೆರೆ ಮ್ಯಾ ಎಲ್ಲ ಹೇಳ್ತಾರೆ ಸರ್, ಕೆರೆ ಹೊಳೆ ಎಲ್ಲ ಹೇಳ್ತಾರೆ. ನಮ್ಮ ಓಣ್ಯಾಗ ಒಂದು ಕೊಡ ನೀರು ಬರ್ತಾ ಇಲ್ಲ, ಅದನ್ನ ಕೇಳೋರಿಲ್ಲ ಹೇಳೋರಿಲ್ಲ ಸರ್.
ಹ್ಞೂ ಮತ್ತೆ ನಿಮಗೆ ದಿಕ್ಕು ಯಾರು ಸರ್?
ದಿಕ್ಕು ಶಿವನೇ ಗತಿ ಸರ್, ನಮ್ಗೆ ಏನಿಲ್ಲ. ಮಂದಿ ಮನೆಗೆ ಹೋಗೋದು ನೀರು ತರೋದು, ಮಂದಿ ಮನೆಗೆ ಹೋಗಿ ನೀರು ತರೋದು ಅಷ್ಟೇ ಆಗ್ಯದ ಸರ್.
ಹ್ಞೂ
ಅವರು ಬೈದು ಬೈದು ನಾಲ್ಕು ಕೊಡ ಬಿಡ್ತಾರೆ ಅವ್ರ ಮನೆಗೆ ಬರೋವು, ಅದೇ ತಂದು ಜೀವನ ನಡ್ಸಕತ್ತೀವಿ ಸರ್ ನಾವು.
ಹ್ಞೂ ಅಲ್ಲ ಸರ್, ಇಷ್ಟೊಂದು ಸಮಸ್ಯೆ ಇದೆ ಅಂದಮೇಲೆ ನಿಮ್ಮ ದಿಕ್ಕು ಯಾರು? ನಿಮ್ಮ ಪರಿಸ್ಥಿತಿಯನ್ನು ನೀರಲ್ಲಿ ಸತ್ರು ಕೂಡ ಈ ಸರ್ಕಾರ ಹಾಗೆ ಸುಮ್ಮನೆ ಇರುತ್ತಾ?
ಯಾರು ಕೇಳೋರಿಲ್ಲ ಸರ್, ಕೇಳೋರಿಲ್ಲ ಯಾರು ನಮ್ಮವ್ರು, ಯಾರು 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 ಇಲ್ಲ ಸರ್.
ಹಾಂ ಹ್ಞೂ
ಅದಕ್ಕೆ ಈಗ ಎಲ್ಲ ಮೇನ್ ಪೈಪ್ ಇದೆ ನಮ್ಮ ಏರಿಯಾದಲ್ಲಿ, ಆ ಪೈಪಿಗೆ ತೂತು ಹಾಕಿದ್ರೆ ನಾವು ಗೌರ್ಮೆಂಟನ್ನು ಹೊರಗೆ ಬರ್ತಂದು ಮಾಡೀವಿ ಸರ್.
ಹ್ಞೂ
ಅದನ್ನು ನೋಡ್ತೀವಿ ಸರ್ ಇನ್ನೊಂದು ವಾರ.
ಹ್ಞೂ.
ಯಾರು ಸಹ ರೆಸ್ಪಾನ್ಸ್ ಮಾಡಲಿಲ್ಲ ಅಂದ್ರೆ ಅದು ತೂತು ಹಾಕ್ಬಿಡ್ತೀವಿ ಸರ್. ಅದು ಏನಾಗಲ್ಲ ಸರ್, ನೋಡಮ್ಮ ಅಂತೇಳಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.